ನಮಸ್ಕಾರ, ಕನ್ನಡ DV news Vijayapura. ನಾನು ಶಂಕರ್ ತೊಂಟಾಪುರ.
25 ವರ್ಷ ಹೋರಾಟ ಮಾಡಿದಂಥ ಸದಾಶಿವ ಆಯೋಗ ಇವರ ಕಷ್ಟ ಸುಖ, ಇವರಿಗೇನು ತೊಂದರೆ ಐತೆ ಅನ್ನೋದು ಮತ್ತು ಇವ್ರು ಎಷ್ಟು ರಾಜ್ಯದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದೆ ಬಿದ್ದಾರೆ ಅನ್ನೋದು ಸುಪ್ರೀಂ ಕೋರ್ಟ್ ಏಳು ನ್ಯಾಯಾಧೀಶರು ಕೂಡಿಕೊಂಡು ಅದನ್ನು ಮನಗೊಂಡು ತಿಳ್ಕೊಂಡು ಈ ಜನರಿಗೆ ನ್ಯಾಯ ಕೊಡಬೇಕು, ಕೊಡುವುದು ಬಹಳ ಅತ್ಯವಶ್ಯಕತೆ ಐತಿ ಅಂತ ಬಾಯಿಲೆ ಸ್ಪಷ್ಟವಾಗಿ ಹೇಳಿ, ಈ ಒಳ ಮೀಸಲಾತಿ ಸದಾಶಿವ ಆಯೋಗ ವರದಿ ಜಾರಿ ಮಾಡಿದ್ದಕ್ಕಾಗಿ ಸುಪ್ರೀಂ ಕೋರ್ಟಿನ ಏಳು ನ್ಯಾಯಾಧೀಶರಿಗೆ ನಾನು ಚಿರವಾಗಿ ನಾನು ಅವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸುತ್ತಿದ್ದೇನೆ. ಅದರ ಜೊತೆಗೆ ರಾಜ್ಯದಲ್ಲಿ ಅತಿ ಪ್ರಮುಖ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಬಹಳ ಜನ ಸೇರಿ ಸುಮಾರು 10 ವರ್ಷಗಳ ನಿರಂತರ ನಾವು ಕರೆದಾಗ ನಡ್ಕೋತು, ಗಾಡಿ ಮೇಲೆ ಬಂದು, ಹಂಗ ಬಂದು, ಮಳೆ ಇದ್ರು ಬಂದ್ರು, ತೋರ್ಸ್ಕೊಂಡು ಬಂದ್ರು. ಇಂಥ ಪರಿಸ್ಥಿತಿಯಲ್ಲಿ ಎಲ್ಲರೂ ಕೂಡಿ ಭಾಗಿಯಾಗಿ ಈ ರಾಜ್ಯದಲ್ಲಿ ಅನೇಕ ಸಂಘಟನೆಗಳು, ಹೆಸರು ಬೇರೆ ಇರ್ಬೇಕಿರ್ಲಿ, ಪರವಾಗಿಲ್ಲ, ಅವರೆಲ್ಲರೂ ಆ ಸಂಘಟನೆ ಒಳಗೆ ಮುಖಂಡರದು ಬಹಳ ದೊಡ್ಡ ಋಣ ಇದೆ. ಈ ಮಾದಿಗರ ಹೋರಾಟದಲ್ಲಿ ತಾಯಿಗಳು ಋಣ ಬಹಳ ಇದೆ. ಬಡಿಸಿಕೊಂಡಾರು, ಒಡಿಸಿಕೊಂಡಾರು, ಏನೇನು ಪಾದಯಾತ್ರೆ ಮಾಡಿದಾರು, ಏನೇನು ಅನೇಕ ಕಾರ್ಯಕ್ರಮಗಳ ಮಾಡಿ ಈ ಸುಪ್ರೀಂ ಕೋರ್ಟಿಗೆ ನಮ್ಮ ಅಳಲನ್ನ ತೋಡಿಕೊಂಡು ಮನವರಿಕೆ ಮಾಡಿ ಈ ಗೆಲುವಾಗಲಿಕ್ಕೆ ಇಡೀ ರಾಜ್ಯದ ಮಾದಿಗರ 80 ಲಕ್ಷ ಮಾದಿಗರ ಋಣ ಇದು. ಈ 80 ಲಕ್ಷ ಮಾದಿಗರಿಗೆ ನಾನು ರಾಜ್ಯ ಅಧ್ಯಕ್ಷ ಆಗಿ ಅವರಿಗೆ ತುಂಬಾ ಹೃದಯದಿಂದ ನಾನು ಸಮಾಜದವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇನ್ನು ನೀಗಲಾರ್ದಂತ ಸರ್ಕಾರ ಮೇಲೆ ಬದುಕುವಂತ ವ್ಯವಸ್ಥಿತಿ ಸಿದ್ದರಾಮಯ್ಯ ಸಾಹೇಬರು ಮಾಡ್ಯಾರ, ಅಂತ ಪುಣ್ಯದ ಕೆಲಸ ಮಾಡ್ಯಾರ. ಯಾಕಂತ ಕೇಳಿದ್ರೆ, ನಮ್ಮ ಮನ್ಯಾಗ ಲೈಟ್ ಇಲ್ಲ ಅಂದ್ರೆ ಲೈಟ್ ಬಿಲ್ ಕೊಟ್ಟಾರ. ಮತ್ತು ನಮ್ಮ ಮಹಿಳೆಯರು ಎಲ್ಲೆಲ್ಲಿ ಊರಿಗೆ ಹೋಗ್ತೀವಿ ಅಂದ್ರೆ ಬಸ್ ಫ್ರೀ ಕೊಟ್ಟಾರ. ಆ ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತಾರ. ವಾರಕ್ಕೆ 500 ರೂಪಾಯಿ ಮನ್ಯಾಗ ಕಾಯಿಪಲ್ಯ ಸಂತಿ ಮಾಡ್ಕೊಂಡ್ ಬಂದ್ರೆ ತಿಂಗಳ ತನಕ ಕುಟುಂಬ ಸದಸ್ಯರಾಗಿ ಕೆಲಸ ಅನುಕೂಲ ಮಾಡಿಕೊಟ್ಟು ಕೊಟ್ಟಾರ. ಅದರ ಜೊತೆಗೆ ಮನ್ಯಾಗ ಏನೂ ಇಲ್ಲ, ಕೆಲಸ ಇಲ್ಲ, ಇವತ್ತು ಊಟ ಇಲ್ಲ ಅಂದ್ರೆ ಒಬ್ಬರಿಗೆ 10 ಕೆಜಿ ಅಕ್ಕಿ ಭಾಗ್ಯ ಕೊಟ್ಟು ಇವತ್ತು ಪರಿಪೂರ್ಣವಾಗಿ ಸರ್ಕಾರ ಮೇಲೆ ನಾವು ಬಡವರು ಬದುಕುವಂತ ಕೆಲಸ ಮಾಡ್ಯಾರ. ಅದರ ಜೊತೆಗೆ ಇದೊಂದು ನಿಮಗೆ ಏನು ಹೊರೆ ಇಲ್ಲ, ನಮ್ಮ ಪಾಲ ಐತಿ, ಪಾಲ ವಿಂಗಡಣೆ ಮಾಡಿ ಕೊಡುವಂಥದ್ದು ಐತಿ. ಯಾಕಂದ್ರೆ ಸರ್ಕಾರಕ್ಕೆ ಹೊರೆ ಬರುವಂಥದ್ದು ಏನೂ ಇಲ್ಲ.
ನಮ್ಮನ್ನ ಬರೇ ನಮ್ಮ ಪಾಲ ವಿಂಗಡಣೆ ಮಾಡಬೇಕಾಗಿತ್ತು. ತೀವ್ರಗತಿಯಲ್ಲಿ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಸಚಿವ ಸಂಪುಟಕ್ಕೆ, ಶಾಸಕರಿಗೆ ಕೂಡ ನಾನು ಅವರಿಗೆ ಉದ್ದ ಕೈ ಮುಗಿದ ನಾನು ವಿನಂತಿಯನ್ನು ಮಾಡ್ಕೋತೇನೆ. ಇದನ್ನ ದಿವಸ ಹಾಕಲಾರ್ದ ಇದನ್ನ ಸದಾಶಿವ ಇದು ವರದಿ ಇದು ಮತ್ತು ಒಳ ಮೀಸಲಾತಿ ವರದಿ ನಮಗೆ ತಕ್ಷಣ ಜಾರಿಗೆ ತರಬೇಕಂತೇಳಿ ನಾನು ಒಂದು ಮನವಿ ಮಾಡ್ಕೋತೀನಿ. ಇದ್ರ ಜೊತೆಗೇನೆ ಇನ್ನೊಂದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಈಗ ನಾವು 15% ಮೀಸಲಾತಿ ಒಳಗ ನಾವು 15% ಮೀಸಲಾತಿ ಒಳಗ ನಾವು ವಿಂಗಡಣೆ ಮಾಡ್ಯಾರ. ಯಾರು ಹೈಕೋರ್ಟ್ ಜಡ್ಜ್ ಅವರು, ಸದಾಶಿವ ಆಯೋಗದವರು, ಮಾದಿಗರಿಗೆ 6%, ಚಲವಾದಿ ಅವರಿಗೆ 5, ಬೋವಿ ಲಮಾಣಿ ಭಜಂತ್ರಿ ಕೂಡಿ 3 ಮತ್ತು ಇತರೆದವರಿಗೆ 15%ದಾಗ ಅದರ ಜೊತೆಗೆ ಈ ಹಿಂದಿನ ಬಿಜೆಪಿ ಸರ್ಕಾರ 2% ಮೀಸಲಾತಿ ಹೆಚ್ಚು ಮಾಡಿದ್ರು. 2% ಮೀಸಲಾತಿ ಹೆಚ್ಚು ಮಾಡಿದಂತದ್ದು ಬಿಜೆಪಿ ಪಕ್ಷದವರು ಮೀಸಲಾತಿ ಹೆಚ್ಚು ಮಾಡಿದ್ರು. ಹೆಚ್ಚು ಮಾಡಿ ಸರಿಯಾದ ರೀತಿಯಲ್ಲಿ ಅದನ್ನು ಹಂಚಿಕೆ ಮಾಡಲಿಲ್ಲ. ಆ 2%ದಲ್ಲಿ ಚಲವಾದಿ ಅವರಿಗೆ 50 ಪಾಯಿಂಟ್ ಕೊಟ್ಟಾರ, 1.5% ಬೋವಿ ಲಮಾಣಿ ಭಜಂತ್ರಿ ಕೊಟ್ಟಾರ. ಅವರು 3%, ಅವ್ರು ಇರುವುದ ಸಂಖ್ಯೆನ 3%, ಅವ್ರು 4.5%ಕ್ಕೆ ಏರಿಸ್ತಾರ. ನಾವು 6% ಇದ್ದವರು, ನಾವು 6% ಅದೀವಿ ಅಂದ್ರೆ ನಮ್ಮ ಸುಪ್ರೀಂ ಕೋರ್ಟ್ನವರು ಏನ್ ಹೇಳಿದ್ರು ಅಂತ ಹೇಳಿದ್ರ, ನಮಗ ಅದರ ಜೊತೆಗೆ ಅನೇಕ ಕಾನೂನುಗಳನ್ನು ರಚನೆ ಮಾಡಿದ್ದಾರೆ. ಯಾರು ಕಟ್ಟ ಕಡೆ ಉಳಿದಾರೋ ಅವರಿಗೆಲ್ಲ ತರ ಸೌಲಭ್ಯ ಇದು ಮೀಸಲಾತಿ ಸಿಗಬೇಕು. ಯಾವುದು ರಾಜಕೀಯ ಆಗಿರಬೇಕು, ಶೈಕ್ಷಣಿಕ ಅದರಿಂದಲೂ ಕೂಡ ವಂಚಿತರಾಗಿರ್ಬೇಕು ಮತ್ತು ಇವತ್ತು ಯಾವುದೇ ಆಫೀಸರ್ ಆಗ್ತಿರ್ಬೇಕು. ಅದಕ್ಕೆ ಎಲ್ಲರಿಗೂ ಈ ಸೌಲಭ್ಯ ಮತ್ತು ಮೀಸಲಾತಿ ಮುಟ್ಟಬೇಕು ಅನ್ನುವಂಥದ್ದೊಂದು ಸುಪ್ರೀಂ ಕೋರ್ಟ್ ಅದರ ಜೊತೆಗೆ ಚಿಂತನೆ ಮಾಡಿ ಅದನ್ನ ವಿಂಗಡಣೆ ಮಾಡಿ ಕಳಿಸಿದ್ದು ನನಗೆ ಬಹಳಷ್ಟು ಪರಿಪೂರ್ಣವಾಗಿ ಇನ್ನೂ ನಾನು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನನ್ನ ಕೈಯಲ್ಲಿ ಇನ್ನೂ ಸಿಕ್ಕಿಲ್ಲ. ಅದನ್ನ ನಾನು ತರಿಸ್ಕೊತೀನಿ ಈ ವಾರದಾಗ. ತರಿಸಿಕೊಂಡು ಅದನ್ನ ಏನೇನ್ ಮಾಡ್ಯಾರೋ ಅದನ್ನ ಎಲ್ಲನೂ ಮಾಡಿದ್ದಕ್ಕ ಅದನ್ನು ತಿಳ್ಕೊಂಡು ಸುಪ್ರೀಂ ಕೋರ್ಟ್ಕ ಇದನ್ನ ನಾನು ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತ ರಾಜ್ಯ ಸರ್ಕಾರಕ್ಕ ಇದನ್ನ ಸದಾಶಿವ ಆಯೋಗ ಮತ್ತು ಒಳ ಮೀಸಲಾತಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಐತಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳ್ಯಾರ. ಅದನ್ನ ಅವರು ರಾಜ್ಯ ಸರ್ಕಾರದವರು ತಕ್ಷಣ ಇದನ್ನು ಕೈಗೆತ್ತಿಕೊಂಡು ಟೈಮ್ ಹಾಕಲಾರ್ದ ಸಾಯಂ ನಾವು ಬಹಳ ದಿವಸ ಟೈಮ್ ಹಾಕೊಂಡಿವ್ರಿ ಸರ್. 25 ವರ್ಷ ಹೋರಾಟ ಮಾಡೀವಿ. 25 ವರ್ಷ ದಿನ ನಾವು ಕಾಲೇ ತಾಟಿಟ್ಕೊಂಡು ರಾಜ್ಯದಲ್ಲಿ ಸರ್ಕಾರಕ್ಕ, ಕೇಂದ್ರ ಸರ್ಕಾರಕ್ಕ ಮತ್ತು ನ್ಯಾಯಾಧೀಶರಿಗೆ ಮುಂದೆ ನಾವು ಕಾಲೇ ತಾಟ್ ಇಟ್ಕೊಂಡು ಕೂತೀವಿ. ಈಗ ನೀಡ್ಯಾರ ಅಂತಂದ್ರು ಇದು ನಾವು ಉಂಡಂಗ ಆಗೈತಿ, ಹೊಟ್ಟೆ ತುಂಬಿದ ರೀತಿ ಆಗೈತಿ ಕರೆ ನಮ್ಗಿನ್ನೂ ಬಾಯಾಗ ಅನ್ನ ಬಿದ್ದಿಲ್ಲ. ಇದು ಅನ್ನ ಬೀಳಬೇಕು, ಇದಾಗಬೇಕು. ಇನ್ನು ಕಾಲೇ ತಾಟ ಐತೆ ಅಂದ್ರ ಈ ತಾಟಿಗೆ ನೀಡಬೇಕಾದದ್ದು ನಮ್ಮ ರಾಜ್ಯ ಸರ್ಕಾರ ನೀಡಬೇಕೈತಿ, ಬಹಳ ಅವಶ್ಯಕತೆ ಐತಿ. ಇದಕ್ಕ ರಾಜ್ಯ ಸರ್ಕಾರಕ್ಕ ಮತ್ತು ಸನ್ಮಾನ್ಯ ಸಾಮಾನ್ಯ ಬಡವರ ಮುಖ್ಯಮಂತ್ರಿ, ದಲಿತರ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಸಾಹೇಬರು. ಅವರು ದಲಿತರಲ್ಲ ಅಂತ ನೀವು ಅಂದ್ರು ಸಹಿತ ದಲಿತರ ಪ್ರೇಮಿಗಳದಾರ ಅಂದ್ರೆ ನಮ್ಮ ದಲಿತರ ಮುಖ್ಯಮಂತ್ರಿಗಳು, ಬಡವರ ಪ್ರೀತಿಗಾರದಾರಲ್ಲ ಬಡವರ ಮುಖ್ಯಮಂತ್ರಿಗಳು ಅವರು. ಇದೇ ನಮ್ಮ ದಲಿತರ ಮುಖ್ಯಮಂತ್ರಿ ಅದಾರಂತ ತಿಳ್ಕೊಂಡು ನಾವು ದಲಿತರ ಮುಖ್ಯಮಂತ್ರಿ ಆಕಾರ ಸಿದ್ದರಾಮಯ್ಯ ಸಾಹೇಬರಂತ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ರಾಜ್ಯದಲ್ಲಿ ಮತ ಕೊಟ್ಟು 136 ಶಾಸಕರನ್ನ ಸದಸ್ಯರನ್ನ ಮಾಡಿ ಅವ್ರ ಸರ್ಕಾರ ನಾವು ಮಾಡೀವಿ. ಮತ್ತು ಪಕ್ಷದ ಮೇಲೆ ನಮ್ಮ ಋಣ ಬಹಳ ಐತಿ. ಮತ್ತು ನಮ್ಮ ರಾಜ್ಯ ಸರ್ಕಾರ ಇದನ್ನ ನಮ್ಮ ಮೇಲೆ ಪ್ರೀತಿ ಮಾಡಿ ನಮಗೂ ಇದೊಂದು ಎಲ್ಲ ಅಂತಃಕರಣ ಮಾಡಿದಿರಿ. ಬಹಳಷ್ಟು ಜನ ಮಹಿಳೆಯರ ಮೇಲೆ ಬಹಳ ಅಂತಃಕರಣ ಮಾಡಿರಿ, ಕಡು ಬಡವ್ರ ಮೇಲೆ ಬಹಳ ಅಂತಃಕರಣ ಮಾಡಿರಿ. ಇವತ್ತು ರಾಜ್ಯ ಸರ್ಕಾರ ಹೆಂಗೈತಿ ಅಂತ ತಿಳ್ಕೊಂಡ್ರ ಹಂಚಿಕೆ ಮಾಡಬೇಕು. ಅದರ ಸಲುವಾಗಿ ಎಷ್ಟೊತ್ತನ ನೀವೆಲ್ಲರೂ ಈ ಸುಪ್ರೀಂ ಕೋರ್ಟಿನ ಆದೇಶ ಆದ ಬಳಿಕ ಅದಕ್ಕಾಗಿ ನಿಮಗೂ ಒಂದು ಹಾರ ಹಾಕ್ತೀವ್ರಿ ಸರ್, ಬರ್ರಿ ಅಂತ ಹೇಳಿ ನೀವೆಲ್ಲರೂ ಕೂಡಿ ಕರೆಸಿಕೊಂಡು ನೀವೆಲ್ಲರೂ ತಮ್ಮ ಮನೆ ಕೆಲಸ ಬಿಟ್ಟು ನನ್ನ ಬಂದ ಇಲ್ಲಿ ಒಂದೇನೋ ಒಂದು ಹಾರ ಶಾಲ ಹಾಕಿ ನನ್ನ ಸತ್ಕರಿಸಿದ್ದಕ್ಕಾಗಿ ಈ ಸಂಘಟನೆಯ ಎಲ್ಲಾ ರಾಜ್ಯದ ಉಪಾಧ್ಯಕ್ಷರು, ಕಾನೂನು ಸಲಹೆಗಾರರು, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಮಹಿಳಾ ಅಧ್ಯಕ್ಷರು, ನೀವಿಟ್ಟೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನನಗ ಸತ್ಕಾರ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ನಾನು ಈ ಸಂಘದ ವತಿಯಿಂದ ನಾನು ತಮಗೆ ಒಂದು ತುಂಬಾ ಹೃದಯದಿಂದ ನಾನು ಒಂದು ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ಕೊಳ್ತೇನೆ.